ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಎಸ್ಕೆ ಗ್ರೂಪ್ಸ್ನ ಸಂಸ್ಥಾಪಕರಾದ ಶ್ರೀ ಎಸ್.ಕೋಮದನ್ ರವರು ಮಕ್ಕಳ ದಿನಾಚರಣೆ ಪ್ರಯುಕ್ತ ಶಾಲಾ ಮಕ್ಕಳಿಗೆ ಉಚಿತವಾಗಿ ಶೂಗಳನ್ನ ವಿತರಿಸಿದ್ರು. ಇವರು ಬಡವರಿಗೆ ಉಚಿತ ವೈದ್ಯಕೀಯ ಶಿಬಿರಗಳನ್ನ ಏರ್ಪಡಿಸಿ, ಉಚಿತ ಔಷಧಗಳನ್ನ ನೀಡಿ, ಆರೋಗ್ಯ ತಪಾಸಣೆ ಮಾಡಿಸ್ತಾ ಉತ್ತಮ ಸಮಾಜದ ಸೇವೆಗಳನ್ನ ಮಾಡ್ತಾ ಬರ್ತಿದ್ದಾರೆ. ಇವರಿಗೆ ನಮ್ಮ ವಾಹಿನಿಯ ಪರವಾಗಿ ಅಭಿನಂದನೆಗಳು.
ಇಲ್ಲಿ ಕೋಮೇದನ್ ಸರ್ ಅವರು ಮಕ್ಕಳ ದಿನಾಚರಣೆಯಿಂದ ಶೂಗಳು LKG, UKG ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ಬೇಕಾಗಿರೋರು ಆಧಾರ್ ಕಾರ್ಡ್ ತಗೊಂಬಂದು ಬಂದು ತಗೋಬೋದು. SK group ಅವರು, ಪೊಲೀಸ್ ಸ್ಟೇಷನ್ ರೋಡ್.
ಅವರು ಸ್ಕೂಲ್ ಮಕ್ಕಳಿಗೆಲ್ಲ ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ, ಅದಕ್ಕೋಸ್ಕರ ಎಲ್ಲರಿಗೂ ಶೂ ಕೊಡ್ತಾ ಇದ್ದಾರೆ. ಮತ್ತೆ ಚಿಲ್ಡ್ರನ್ಸ್ಗೆಲ್ಲ ಯೂಸ್ ಆಗುತ್ತೆ, ಅದಕ್ಕೋಸ್ಕರ ಕೊಡ್ತಾ ಇದ್ದಾರೆ. ತುಂಬ thanks.
ಎಲ್ಲರಿಗೂ ನಮಸ್ಕಾರ. Happy children's day. ಇವತ್ತು SK ಗ್ರೂಪ್ಸ್ನಿಂದ ನಾನು ಮಾತಾಡ್ತಾ ಇದ್ದೀನಿ, ಕೋಮದನ್, ದಯಾನಂದ ನಗರ್, ವಾರ್ಡ್ ನಂಬರ್ 97. ಇವತ್ತು ಚಿಲ್ಡ್ರನ್ಸ್ ಡೇ ಸ್ಪೆಷಲ್ಗೆ 5 ತನಕ, ಅಂದರೆ LKG, UKG, first standard, second standard ಇರೋರಿಗೆ, ಮೇಲ್ಸ್, ಫೀಮೇಲ್ಸ್ ಎಲ್ಲರಿಗೂ ಶೂ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸ್ಕೂಲ್ ಶೂಸು, ವೈಟು, ಬ್ಲ್ಯಾಕ್ ಎರಡು ಶೂನು ಕೊಡ್ತಾ ಇದ್ದೀವಿ. ಎಲ್ಲ ಮಕ್ಕಳಿಗೂ ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಹತ್ತತ್ರ 3,500 ಶೂ ತಗೊಂಡ್ಬಂದಿದ್ದೀವಿ. ಪ್ರತಿಯೊಬ್ಬರು ಹಂಚ್ತಾ ಇದ್ದೀವಿ. ತೊಂದರೆ ಇಲ್ಲದೆ ಮಕ್ಕಳೆಲ್ಲ ತುಂಬ ಖುಷಿ ಆಗ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನಾವು ಮಾಡಬೇಕು. ಧನ್ಯವಾದಗಳು.
ಅದು ಚೆನ್ನಾಗಿ ಅಣ್ಣ ಎಲ್ಲ ಮಾಡ್ತಾ ಇದ್ದಾರೆ ನಮಗೆ. ನಮ್ಮ ಏರಿಯಾದಲ್ಲಿ ನಮಗೆ ತುಂಬ ಅಣ್ಣನ ಮೇಲೆ ನಂಬಿಕೆ ಇದ್ದು ಒಂದು ಕೆಲ್ಸಕ್ಕೆ ಬಂದಿದ್ದೀವಿ ನಾವು. ಒಂದು ಅದೊಂದು ಮಾಡಿಕೊಡಿ ಅಣ್ಣ ಅಂತ ಕೇಳಕ್ಕೆ ಬಂದೀವಿ. ಆವಾಗ ಟೈಮಲ್ಲಿ ಹಿಂಗೆ ಮಾಡ್ತಾ ಇರ್ತಾ ಇದ್ದೀವಿ. ತುಂಬ thanks ಅಣ್ಣ ಈ ಥರ ಅಂತ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ. ಧನ್ಯವಾದಗಳು ಸ್ವಾಮಿ ಅಂತ ಹೇಳ್ತಾ ಇದ್ದೀನಿ ಅಣ್ಣ. ಕರ್ನಾಟಕ ಮತ್ತು ಎಲ್ಲ ಮಾಡ್ತಾ ಇದ್ದಾರೆ ಅಣ್ಣ. ಎಷ್ಟೋ ಎಲ್ಪ್ ಮಾಡಿದ್ದಾರೆ ನಮ್ಮ ಏರಿಯಾಗೆ. ಅದರಿಂದ ನೀವು ಎಲ್ಪ್ ಅಣ್ಣನಿಗೆ ಮಾಡಿರಿ ಸ್ವಾಮಿ. ನಾವು ಮಾಡ್ತಾ ಇದ್ದೀವಿ, ನಾವು ಕೇಳ್ತೀವಿ, ಏನಾರು ಕೇಳುತ್ತಾ ಇದ್ದೀವಿ, ಅವ್ರು ಮಾಡಿಕೊಡ್ತಾ ಇದ್ದಾರೆ ನಮಗೆ. ತುಂಬ thanks ಅಣ್ಣ. ನೀವು ಫೋನ್ ಮಾಡ.
நாங்கள் பண்ணுற ஒரு ஒரு கேம்பும் உங்கள் மொபைலுக்கு வரோம். அந்த வந்தா மீன் 4 பேர் ஷேர் பண்ணுங்க. ஷேர் பண்ணால் இந்த கண்ணுக்கு கேன்சர்.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.